ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನನ್ನು ಒತ್ತುವುದು ಮರೆಯದಿರಿ. ಬದುಕಿನಲ್ಲಿ ಎಲ್ಲವೂ ಅನಿರೀಕ್ಷಿತ ಎನ್ನುವ ಮಾತು ಸತ್ಯವೇ. ಈ ಕಥೆಯಲ್ಲಿ ಕೂಡ ಎಂದೋ ಏನೋ ನೋಡಿ ಹೇಗೋ ಆದ ಘಟನೆಯೊಂದು ನಾಯಕನ ಬದುಕಲ್ಲಿ ತಿರುವು ಮೂಡಿಸಿದೆ. ಅದೇ ರೀತಿ ಮುಂದೆ ನಡೆಯೋ ಘಟನೆ ಸಹ ನಾಯಕಿಯ ಬದುಕು ಬದಲಿಸುತ್ತೆ. ಸದ್ಯಕ್ಕೆ ನಾಯಕಿಯ ಪುಟ್ಟ ಕುಟುಂಬದ ಬಗ್ಗೆ ತಿಳಿಸಿರುವೆ. ಈಗ ನಾಯಕನ ಕುಟುಂಬದ ಕಿರು ಪರಿಚಯ ನೋಡೋಣ. ರಾಘವೇಂದ್ರ ನಿಲಯ ಹೆಸರೇ ಹೇಳುವಂತೆ ರಾಯರ ಕೃಪೆಯೇ ಈ ಮನೆ ಹಾಗೂ ಮನೆತನ ಬೆಳೆಯಲು ಕಾರಣ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಉಜ್ವಲ ವರ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಎನ್ನುತ್ತಾ ಕೈಯಲ್ಲಿ ಸೆಲ್ಫಿ ಸ್ಟಿಕ್ ಹಿಡಿದು ರೇಷ್ಮೆ ಸೀರೆ ಉಟ್ಟು ಮೈ ತುಂಬ ಒಡವೆ ಹಾಕೊಂಡು ಮದುವೆ ಮನೆಗೆ ತಯಾರಾದಂತೆ ತಯಾರಾಗಿ ತನ್ನ ಯೂಟ್ಯೂಬ್ ಚಾನಲ್ಗೆ ವಿಡಿಯೋ ಶುರು ಮಾಡಿದ್ದಾಳೆ ಉಜ್ವಲ ವರ್ಮ. ಮನೆಯ ಕಿರಿ ಸೊಸೆ, ಸಖತ್ ಕಿಲಾಡಿ ಹೆಂಗಸು, ವಯಸ್ಸು 38, ಗಂಡ ಜಯಂತ್ ವರ್ಮ, ಹೆಂಡತಿ ಹೇಳ್ದಂತೆ ಕುಣಿಯುವ ಮೂರ್ಖ, ತನ್ನದೇ ಬ್ಯಾಂಕ್ ಒಂದರಲ್ಲಿ ಮ್ಯಾನೇಜರ್ ಆಗಿದ್ದಾರೆ. ಏನು ಗೊತ್ತಾ ಫ್ರೆಂಡ್ಸ್, ಇವತ್ತು ರಾಯರ ಹೋಮ ನಡೀತಿದೆ. ಹೋಮ ಯಾಕೆ ಅಂತಾನಾ? ಮನೆಯಲ್ಲಿರುವ ಎಲ್ಲ ಜೀವಿಗಳಿಗೂ ಆಯುಷ್ಯ ಹಣಕಾಸು ಕೊಟ್ಟು ಕಾಪಾಡಲಿ ಅಂತ ಎಂದು ಒಬ್ಬೊಬ್ಬರ ಬಳಿ ಫೋನ್ ಹಿಡಿದು, ಇವ್ರು ನೋಡಿ ಹೋಮಕ್ಕೆ ಪಂಚೆ ಶಲ್ಯ ಹಾಕೊಂಡು ಎಷ್ಟು ಭಕ್ತಿಯಿಂದ ಕೂತಿದ್ದಾರೆ ಎಂದು ಗಂಡನ ಬಳಿ ಫೋನ್ ತಂದು ಹಾಯ್ ಹೇಳ್ರಿ ಎನ್ನಲು ನಮಸ್ಕಾರ ಎಂದರು ಜಯಂತ್ ವರ್ಮ. ಹಾಗೆ ರೈಟ್ ನೋಡಿ ಫ್ರೆಂಡ್ಸ್, ನನ್ನ ಮಗ ಆಕಾಶ್ ವರ್ಮ ಎನ್ನುತ್ತಾ ಮಗನ ಮುಂದೆ ಫೋನ್ ಇಡಲು ಮಮ್ಮಿ what nonsense ಎಂದು ಸಿಟ್ಟಾದ. ಆಕಾಶ್ ವರ್ಮ ಎಂಜಿನಿಯರಿಂಗ್ ಕಡೆ ಸೆಮ್ಮು, ದುಡ್ಡಿನ ಅಹಂ ಹೆಚ್ಚು, ಹುಡುಗಿರ ಹುಚ್ಚು ಬೇರೆ. ನೋಡೋಕೆ ಮೇಕೆ ಗಡ್ಡ ಬಿಟ್ಕೊಂಡು ಒಂದು ಕಿವಿಗೆ ಸ್ಟೈಲ್ ಅಂತ ಓಲೆ ಹಾಕೊಂಡು ಕೆಂಚು ಕೂದಲನ್ನ ಹೆಗ್ಲಿನ ತನಕ ಉದ್ದ ಬಿಟ್ಟು ಕೇಡಿ ನಂಬರ್ 1 ಥರ ಇರ್ತಾನೆ. ರೂಪವೂ ಅಷ್ಟಕ್ಕಷ್ಟೇ, ಗುಣವೂ ಅಷ್ಟೇ. ನೋಡಿ ನೋಡಿ ಫ್ರೆಂಡ್ಸ್, ಅಕ್ಕ ಮಹಾಲಕ್ಷ್ಮಿ ಅಲ್ಲಲ್ಲ ವಿಧವೆ ಅಲ್ವಾ, ಮನೆ ಹಿರಿಯರಾದ ಅಕ್ಕ ಹೋಮ ಮುಗಿಸಿ ಮೇಲೆದ್ದರು ಎಂದು ಮನೆಯ ಹಿರಿ ಜೀವ ಶೈಲಜಾ ವರ್ಮರವರನ್ನು ತೋರಿಸಲು ಒಂದು ಸುಂದರವಾದ ನಗು ಹರಡಿದರು. ಶೈಲಜಾ ವರ್ಮ ಮನೆಯ ಹಿರಿಯರು, ನಮ್ಮ Bad boy ಅವರ ಅಮ್ಮ. ನೋಡಲು ಥೇಟ್ ಮಹಾಲಕ್ಷ್ಮಿ. ಆದರೆ 10 ವರ್ಷದ ಮುಂಚೆ ಗಂಡ ರಾಜೇಂದ್ರ ವರ್ಮರವರನ್ನು ಕಳೆದುಕೊಂಡ್ರು. ಹೇಗೆ ಏನು ಮುಂದೆ ಹೇಳುವೆ. ಶಾಂತಿ ಸ್ವಭಾವದ ತಾಯಿಯ ಗುಣ, ಅವರನ್ನು ಎಲ್ಲರೂ ಬೇಗ ಪ್ರೀತಿಸುತ್ತಾರೆ. ದೇವರು ಎಲ್ಲವನ್ನೂ ಕೊಟ್ಟಿದ್ದರೂ ಅಹಂ ಬೆಳೆಸಿಕೊಳ್ಳದ ಹೃದಯವಂತರು. ರಾಯರಲ್ಲಿ ಅಪಾರ ನಂಬಿಕೆ ಅವರಿಗೆ. ಸದಾ ಪೂಜೆ ಹವನ ಎನ್ನುತ್ತಾ ದೇವಸ್ಥಾನ ಸುತ್ತುತ್ತಾರೆ.
ಎಲ್ಲರನ್ನೂ ತೋರಿಸಿದ್ದೀನಿ ಅಲ್ವಾ ಫ್ರೆಂಡ್ಸ್, ಯಾರನ್ನಾದರೂ ಮಿಸ್ ಎನ್ನುವಾಗ ಕಂಡಿದ್ದು ನಮ್ಮ bad boy Lucky alias Lakshman Varma. ಅವನ ನೋಡಿದ ಕೂಡಲೇ ಫೋನ್ ಕೆಳಗಿಳಿಸಿ ನಿಂತು ಬಿಟ್ಟಳು ಉಜ್ವಲ. ಯಾಕೆ ಅಂತೀರಾ? ನೀವೇ ನೋಡಿ. ಬ್ಲ್ಯಾಕ್ ಕಲರ್ ನಮ್ಮ Bad boy ಫೇವ್ರೆಟ್ ಬಣ್ಣ. ಯಾವಾಗಲೂ ಜಿಮ್ ಬಾಡಿ ತೋರಿಸುವ ಹಾಗೆ ಟೈಟ್ ಟೀ ಶರ್ಟ್ ಹಾಕ್ತಾನೆ. ಅದರಲ್ಲೂ ಟೀ ಶರ್ಟ್ ಮೇಲೆ ಬ್ಲ್ಯಾಕ್ ಜಾಕೆಟ್ ಹಾಕೋದು ಅವನ ಸ್ಟೈಲ್. ಕೈಯಲ್ಲಿ ಬ್ರ್ಯಾಂಡೆಡ್ ವಾಚ್ ಇರಲೇಬೇಕು. ಹೇರ್ ಫುಲ್ ಸ್ಪೈಕ್ಸ್, ಅದರಲ್ಲೂ ಮುಂದೆ ಒಂದೇ ಒಂದು ಕೂದಲಿನ ಎಳೆ ಹಣೆ ತಾಗುವಂತೆ ಬಿಡೋದು ಅವನ ಸಿಗ್ನೇಚರ್ ಸ್ಟೈಲ್. ಅವನ ಹಿಂದೆ ಅಲೋಕ್ ನಾಯಿ ಮರಿ ತನ್ನ ಒಡೆಯನ ಹಿಂದೆ ಬಾಲ ಆಡಿಸುತ್ತಾ ಬರುವಂತೆ ಬರ್ತಿರ್ತಾನೆ. ಲಕ್ಕಿ ಅಂದರೆ ಮನೆ ಫುಲ್ ಗಪ್ಚುಪ್. ಹೋಮ ಹವನ ಮನೆಯೆಲ್ಲ ಹರಡಿ ಘಾಟ್ ಹಾಡಿತ್ತು. ಚೂರು ಕೆಮ್ಮು ಶುರುವಾಗಿತ್ತು ಅವನಿಗೆ. ಕೋಪಗೊಂಡು ಕಿರಿಕ್ ಬೇಡ ಎಂದು ಹೊರಗಡೆ ಹೋಗುತ್ತಿದ್ದ. ಆದರೆ ತಾಯಿ ಶೈಲಜಾ ಅವರನ್ನು ಕರೆದ್ರು. ದಚ್ಚು ನಿಲ್ಲು ಮಗನೇ. ಅವ್ರ ಧ್ವನಿಗೆ ನಿಂತಲ್ಲೇ ನಿಂತನು. ಆದರೆ ಹಿಂದೆ ತಿರುಗಿ ಏನೆಂದು ಕೇಳಲಿಲ್ಲ. ಮಂಗಳಾರತಿ ತಗೋಪಾ, ಇಲ್ಲ ಹೋಮದ ವಿಭೂತಿ ತಗೋ ಮಗನೇ ಎನ್ನಲು ಹಾಕಿದ್ದ ಬೂಟ್ ಜೊತೆಗೆ ಹೋಮದ ಕಡೆ ನಡೆದು ಬಂದಿದ್ದ. ಶೂ ತೆಗೆದು ಬಾರೋ ಶೈಲಜಾ ನುಡಿಯುತ್ತಿದ್ದರೂ ಕ್ಯಾರೆ ಅನ್ನದೆ ಅದೇ ಕಾಲಲ್ಲಿ ಬಂದವ ಮಂಗಳಾರತಿ ಕೆಲಸದಾಕೆ ಹಿಡಿದಿರಲು ಸಿಗರೇಟ್ ಒಂದನ್ನು ತೆರೆದು ಅಂಟಿಸಿಕೊಂಡಿದ್ದ. ನೋಡಿದ ಮನೆಯವರಿಗೆ ಇದೆಲ್ಲ ಹೊಸತಲ್ಲ. ಆದರೆ ತಾಯಿ ಶೈಲಜಾ ಮಾತು ಮುಂದುವರಿಸುತ್ತಾ, ಏನೋ ನೀನು ಇನ್ನೂ ಹಾಗೆ ಸಾಧಿಸ್ತಿದ್ಯಾ? ದೇವರು ಅನ್ನೋ ಭಯ ಭಕ್ತಿ ಬೇಡ್ವಾ ಎಂದು ನೊಂದು ಕೇಳಿದರು. ದೇವರು ನಾನ್ಸೆನ್ಸ್. ಇನ್ನು ನಿಮ್ಮ ಮದರ್ ಸೆಂಟಿಮೆಂಟ್ ಲಕ್ಕಿ ವಿಚಾರದಲ್ಲಿ ವರ್ಕ್ ಆಗಲ್ಲ ಮದರ್ ಇಂಡಿಯಾ ಎಂದನು. ದಚ್ಚು ಯಾಕೋ ನೀನು ಹೀಗೆ ಎಂದು ಕಣ್ಣು ತುಂಬಿಕೊಂಡರು ಶೈಲಜಾ. ದಚ್ಚು ಅಲ್ಲ, Lucky, Lakshman Varma, mother India alias Shailaja ವರ್ಮರವರೇ, ಚಿಕ್ಕ ವಯಸ್ಸಿನಲ್ಲಿಯೇ ನೀವು ನನ್ನ ಮನೆಯಿಂದ ಈಚೆ ಹಾಕಿ ಶೋ ನೋಡಿದವರು. ಈಗೇನೋ ಮಗ ಅಂತ ಸೆಂಟಿಮೆಂಟ್ ಕ್ರಿಯೇಟ್ ಮಾಡಬೇಡಿ. ನನಗೆ ಈಗ ಯಾರೂ ಇಲ್ಲ. ಎಸ್, ಯಾರೂ ಬೇಕಿಲ್ಲ. ಯಾರೋ ಬೀದಿಯಲ್ಲಿ ಹೋಗೋರ ಮಾತು ಕೇಳಿ ಮಗನನ್ನೇ ದೂರ ಮಾಡಿಕೊಂಡ ಮಹಾತಾಯಿ ನೀವು. ಇನ್ನು ಆ ನಿಮ್ಮ ಪತಿದೇವ ಕೂಡ ಹೆಂಡತಿ ಮಾತು ಮೀರದೆ ಹೊಗೆ ಹಾಕಿಸ್ಕೊಂಡು ಈಗ ಫೋಟೋಗೆ ಫ್ರೇಮ್ ಹಾಕಿಸ್ಕೊಂಡ್ರು. ಆಗಿಲ್ಲದ ಬಂಧ ಈಗ್ಯಾಕೆ? ಸುಮ್ಮನೆ ನನ್ನ ನನ್ನ ಪಾಡಿಗೆ ಬಿಟ್ಬಿಡಿ ಶೈಲಜಾ ವರ್ಮಾ ರವರೇ ಎಂದು ಅವರಿಗೆ ಬೆನ್ನು ಹಾಕಿದವ. ನೀವೇ ಅಲ್ಲ, ಆ ಬ್ರಹ್ಮ ಬಂದರೂ ನಾನು ಬದಲಾಗಲ್ಲ, ನೋ ಚಾನ್ಸ್ ಎನ್ನುತ್ತಾ ಇನ್ನೇನು ಬಾಗಿಲತ್ತ ಹೋಗಬೇಕು ಬ್ರೋ ಎಂದ ಆಕಾಶ್ ಧ್ವನಿ ಕೇಳಿ ನಿಂತು ಉಬ್ಬೇರಿಸಿ ಕೇಳಲು, ಈ ಇಂಟರ್ನ್ಶಿಪ್ ಒಂದಕ್ಕೆ ಸೈನ್ ಬೇಕಿತ್ತು, ಚೂರು ಫೀಸ್ ಕಟ್ಟಬೇಕು ಎಂದು ಫಾರ್ಮ್ ಕೊಡಲು, ಅಲೋಕ್, ಇದನ್ನು ನಾನು ಓದಿ ಸೈನ್ ಹಾಕ್ತೀನಿ, ಟೇಕ್ it ಎಂದು ಹೋಗಲು ಲಕ್ಕಿ, ಬ್ರೋ ಚೂರು ಅರ್ಜೆಂಟಿತ್ತು ಎಂದ ಆಕಾಶ್ ಧ್ವನಿ ತಗ್ಗಿಸಿ. ಹಾಗಾದರೆ ದುಡ್ಡು ಪೇ ಮಾಡ್ಕೋ ಎಂದು ಉತ್ತರಿಸಿ ಫಾರ್ಮ್ ವಾಪಸ್ ಕೊಡಬೇಕು. ಬ್ರೋ ಟೇಕ್ your time ಎಂದು ತೆಪ್ಪಗಾದ ಆಕಾಶ್. ಈ ಲಕ್ಕಿ ಹೇಳಿದ್ದೆ ಟೈಮ್, ಮಾಡಿದ್ದೆ ಕೆಲಸ, ಅರ್ಜೆಂಟ್ ಮಾಡೋಕೆ ನೀನು ನನ್ನ ಬಾಸ್ ಅಲ್ಲ ಎಂದು ರಾಕ್ಷಸನ ನಗು ಬೀರಿ ಹೊರಟ. ಅವನ ಒರಟುತನಕ್ಕೆ ಶೈಲಜಾ ತುಂಬ ಅತ್ತರು. ಹಾಗೆ ರಾಯರಿಗೆ ಒಪ್ಪಿಸಿ ಸುಮ್ಮನಾದರು. ಕಾರ್ ಬಳಿ ಬಂದವನು, ಅಲೋಕ್, ಕಾರ್ ಕ್ಯಾಪ್ಟನ್ ಮನೆ ಕಡೆ ತಿರುಗಿಸು ಎಂದ ಲಕ್ಕಿ ಮಾತಿಗೆ ಒಪ್ಪಿ ಸಂತೋಷ್ ಮನೆಗೆ ಕರೆದುಕೊಂಡು ಬಂದ ಅಲೋಕ್. ಬೆಲ್ ಸದ್ದು ಕೇಳಿಸಿಕೊಂಡು ಬಾಗಿಲು ತೆರೆದ ಸಂತೋಷ್ ಲಕ್ಕಿ ಎನ್ನುತ್ತಾ ಆತ್ಮೀಯವಾಗಿ ಅಪ್ಪಿದನು. ಎಲ್ಲರೆದುರು ಅಹಂ ತೋರಿಸುವ ಲಕ್ಕಿ ಇವನ್ ಮುಂದೆ ಪುಟ್ಟ ಮಗುವೇ ಹೌದು. ಕ್ಯಾಪ್ಟನ್, 2 ದಿನ ಆಯಿತು ನಿನ್ನ ನೋಡಿ, ಒಂದು ಕಾಲ್ ಇಲ್ಲ, ಮೆಸೇಜ್ ಇಲ್ಲ, what happen? Busy ಇದ್ದರೆ ಹೇಳಬೇಕು ಅಲ್ವಾ, ನಾನು ಹೆಲ್ಪ್ ಮಾಡ್ತಿದ್ದೆ. ಬೈದಿವೆ, ನೀನು ಕೂತ್ಕೋ, ನಾನು ಬಿಸಿ ಬಿಸಿ ಕಾಫಿ ತರ್ತೀನಿ ಎಂದು ಅಡುಗೆ ಮನೆ ಕಡೆ ಹೋಗಿ ಏಪ್ರಾನ್ ಧರಿಸಿ ನಂದಿನಿ ಹಾಲನ್ನು ಕಾಯಿಸಿ ಕಾಂಟಿನೆಂಟಲ್ ಕಾಫಿ ಪೌಡರ್ ಜೊತೆಗೆ ಸಕ್ಕರೆ ಬೆರೆಸಿ ಕಪ್ಪೆರಡಕ್ಕೆ ಬಗ್ಗಿಸ್ಕೊಂಡು ಬಂದು ಕ್ಯಾಪ್ಟನ್ ಮುಂದಿಡಿದ. ಏನಿದು ಲಕ್ಕಿ, ರಿಸ್ಕ್ ಯಾಕೆ ಎಂದು ಎಂದಿನಂತೆ ತೆಗೆಯುವ ರಾಗ ತೆಗೆದ ಸಂತೋಷ್ ಮಾತಿಗೆ ತಾನು ಯಾವಾಗಲೂ ಕೊಡುವ ಉತ್ತರವೇ ಕೊಟ್ಟನು. 10ನೇ ತರಗತಿ ಓದುತ್ತಿದ್ದ ಹುಡುಗ, ಅಪ್ಪ ಅಮ್ಮನ ಪ್ರೀತಿ ಪಾಲನೆಯಲ್ಲಿ ಬೆಳೆಯಬೇಕಿದ್ದ ಯುವಕ, ಆದರೆ ಯಾರದೋ ತಪ್ಪಿಗೆ ಹಾಸ್ಟೆಲ್ ಸೇರ್ತಾನೆ. ಅವನಿಗೆ ಓದ್ನಲ್ಲೂ ಇಂಟ್ರೆಸ್ಟ್ ಹೋಗಿರುತ್ತೆ. ಯಾವುದೋ ವಿಚಾರಕ್ಕೆ ದಿನ ಕನಸಲ್ಲಿ ರಂಪ ಮಾಡುತ್ತಾ ಅಳುತ್ತಾನೆ, ಅರ್ಚುತ್ತಾನೆ, ಕಿರ್ಚ್ತಾನೆ, ತನ್ನನ್ನು ತಾನೇ ಹಿಂಸಿಸ್ಕೊಳ್ಳುತ್ತಾ ಅಳ್ತಾನೆ. ಆ ಗುಂಗಿನಿಂದ ಹೊರಬರಲು ಒದ್ದಾಡ್ತಾನೆ. ಅಂತಹ ಮುಗ್ಧ ಹುಡುಗನಿಗೆ ಜೊತೆಯಾಗಿ ಒಬ್ಬರು ಪರಿಚಯ ಆಗ್ತಾರೆ, ಸಂತೋಷ್ ಕುಮಾರ್. ಹೆಸರಿಗೆ ತಕ್ಕಂತೆ ಎಲ್ಲರಲ್ಲೂ ಸಂತೋಷ ತರುವ ವ್ಯಕ್ತಿ. ಕಬಡ್ಡಿಯಲ್ಲಿ ನನ್ನ ಟೀಮ್ ಕ್ಯಾಪ್ಟನ್. ನನ್ನಲ್ಲಿ ಆತ್ಮವಿಶ್ವಾಸ ಮೂಡಿಸುತ್ತಾ ಕಳ್ಕೊಂಡ ಅಪ್ಪ ಅಮ್ಮ ಫ್ಯಾಮಿಲಿ ಪ್ರೀತಿ ಕೊಡ್ತಾರೆ. ಆ ಹುಡುಗ ಇಲಿಯಂತೆ ಕುಗ್ಗಿದ್ದ, ಆದರೆ ಸಂತೋಷ್ ಮೂಲಕ ಹುಲಿಯಂತೆ ಗರ್ಜಿಸೋದು ಕಲಿತಾನೆ. ಆ ಹುಡುಗ ಬೇರೆ ಯಾರೂ ಅಲ್ಲ, ಈ Lakshman Varma alias bad boy Lucky ಎಂದು ಹೇಳಿದವನು. ಸೊ ಈ ಲಕ್ಕಿಗೆ ಲಕ್ಕಿಗಾಗಿ ಇರುವ ಒಂದೇ ಒಂದು ಜೀವ ಅಂದರೆ ಅದು ಸಂತೋಷ್, ಮೈ ಕ್ಯಾಪ್ಟನ್ ಎನ್ನುತ್ತಾ ಅಪ್ಪಿದ. ಲಕ್ಕಿ, ನೀನು ಹುಲಿಯಂತೆ ಇರು, ಬೇಡ ಅನ್ನಲ್ಲ, ಆದರೆ ಎಂದು ರಾಗ ತೆರೆಯುವ ಸಂತೋಷ್ ಬಾಯಿ ಮುಚ್ಚಿಸಿದ Bad boy, ಗುಡ್ ಬಾಯ್ ಆಗು ಅನ್ಬೇಡ ಪ್ಲೀಸ್ ಎಂದು ಉತ್ತರಿಸಿ ನಕ್ಕನು. ಹಾಗೆ ಮಾತಾಡುತ್ತಾ, ಕ್ಯಾಪ್ಟನ್, ನಾಳೆ ನಿಮ್ಮ ಹುಟ್ಟುಹಬ್ಬ, ಎಲ್ಲಿಗೆ ಹೋಗೋಣ? South India, North India, Goa ಎನ್ನಲು, ನಾನೊಬ್ಬ ಸ್ಪೋರ್ಟ್ಸ್ ಟೀಚರ್, ಈಗ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿ ಶುರುವಾಗಿದೆ ಲಕ್ಕಿ, ಲೀವ್ ತಗೊಳ್ಳೋಕ್ಕೆ ಆಗೋದಿಲ್ಲ, ನೀನು ಬೇಜಾರು ಕೂಡ ಮಾಡೋದಿಲ್ಲ, ಸ್ಕೂಲ್ ಹಿಂದೆ ಇರೋ ಪುಟ್ಟ ಹೋಟೆಲ್ ಓಕೆನಾ, ಪ್ಲೀಸ್ ಪ್ಲೀಸ್ ಎನ್ನಲು, ಬಟ್ 5 ಸ್ಟಾರ್ ಹೋಟೆಲ್ ಆಗಿದ್ದರೆ ಓಕೆ ಎಂದವ ಸಂತೋಷ್ ಕಡೆ ನೋಡಿ, ಈ ಕ್ಯಾಪ್ಟನ್ ಹುಟ್ಟುಹಬ್ಬ ಅಂತ ಓಕೆ ಆಯಿತು, ಆದರೆ ನನ್ನ ಹುಟ್ಟು ಹಬ್ಬಕ್ಕೆ ನೀನು ಯಾರ ಮೇಲೂ ಕೋಪ ಮಾಡಿಕೊಂಡು ಜಗಳ ಆಡಬಾರ್ದು, ಸಿಟ್ಟಾಗಿ ಮುಖದಲ್ಲಿ ನಗು ಕಳ್ಕೊಳ್ಬಾರ್ದು, ಓಕೆನಾ ಎಂದು ಕೇಳಲು, ಇದು ಯಾವಾಗಲೂ ಇರುವ ನಿಯಮ ಅಲ್ವಾ, ಓಕೆ ಕ್ಯಾಪ್ಟನ್ ಎಂದು ನಗುತ್ತಾ ಒಪ್ಪಿಗೆ ಕೊಟ್ಟ. ಆದರೆ ಅದೇ ಮೇನ್ ಪಾಯಿಂಟ್ ನನ್ನ ಸ್ಟೋರಿಗೆ, ನಾಯಕ ನಾಯಕಿಯ ಭೇಟಿಗೆ ಹೇಗಿರುತ್ತೆ ಅಂತ ಗೆಸ್ ಮಾಡ್ತಾಯಿರಿ. ಲೂನಾ ಮೇಲೆ ದಿಯಾಳನ್ನು ಕೂರಿಸ್ಕೊಂಡು ಸಿಂಪಲ್ ಕುರ್ತಿಗೆ ಲೆಜಿನ್ ಪ್ಯಾಂಟ್ ಹಾಕಿ ಕೊರಳಲ್ಲಿ ದುಪ್ಪಟ್ಟ ಹಾಕಿದ್ದ ಮುದ್ದು ಹುಡುಗಿ ಚಾರು ಲವಿಲವಿಕೆಯಲ್ಲಿ ಗಾಡಿ ಓಡಿಸ್ಕೊಂಡು ಬರುತ್ತಿರಲು, ಅಕ್ಕ ಇಲ್ಲೇ ನಿಲ್ಲಿಸು ಎಂದಳು ದಿಯಾ. ಯಾಕೆ ದಿಯಾ, ಇನ್ನು ಕಾಲೇಜ್ ಮುಂದೆ ನಿಲ್ಲಿಸುವೆ ಇರು, ಬಿಸಿಲು ಬೇರೆ ಹೆಚ್ಚಾಗಿದೆ, ಇಲ್ಲಿಂದ ನಡ್ಕೊಂಡು ಹೋಗ್ತೀಯಾ ಎಂದು ಚಾರು ಮಾತಿಗೆ, ನೀನು ಯಾವಾಗಲೂ ಈ ಹಳೆ ಗಾಡಿನ ತಗೊಂಡು ಬಂದು ಕಾಲೇಜ್ ಮುಂದೆ ಬಿಡ್ತೀಯ, ಎಲ್ಲರೂ ನನ್ನನ್ನು ಓಲ್ಡ್ ಮಾಡೆಲ್ ಅಂತ ರೇಗಿಸ್ತಾರೆ, ಮೊದಲು ಗಾಡಿ ಚೇಂಜ್ ಮಾಡು ಅಂತ ಹೀಯಾಳಿಸಿ ನಗ್ತಾರೆ ಗೊತ್ತಾ ಎನ್ನಲು ಗಾಡಿಗೆ ಬ್ರೇಕ್ ಹಾಕಿ ನಿಲ್ಲಿಸುತ್ತಾಳೆ ಚಾರು. ಈಗ ಕಷ್ಟ ಇದೆ ಪುಟ್ಟ, ಆದರೆ ಮುಂದೆ ನಿಂಗೊಳ್ಳೆ ಕೆಲಸ ಸಿಕ್ಕರೆ ಇದೆಲ್ಲ ಫಟಾಫಟ್ ಅಂತ ಬದಲಾಗತ್ತೆ. ಕಷ್ಟ ಯಾಕೆ ಹೇಳು, ನೀನು ಓದಲಿ, ನೀನು ಓದಿಸೋಕೆ ಅಲ್ವಾ? ಈಗ ಐಷಾರಾಮಿ ಜೀವನ ನೋಡಿದ್ರೆ ಮುಂದೆ ನಿನ್ನ ಭವಿಷ್ಯ ಕೆಡುತ್ತೆ ಕಣೆ ಹುಚ್ಚಿ ಎಂದು ನಗುತ್ತಾಳೆ ಚಾರು. ಅದೇನೇ ಇರಲಿ, ಇನ್ಮೇಲೆ ನೀನು ಇಲ್ಲೇ ಬಿಡು, ನಾನು ನಡ್ಕೊಂಡೇ ಗೇಟ್ ತನಕ ಹೋಗ್ತೀನಿ ಎಂದು ಸಿಟ್ಟಲ್ಲೇ ಹೋಗುತ್ತಾಳೆ ದಿಯಾ. ಬಾಯ್ ಪುಟ್ಟ ಎನ್ನುವ ಅಕ್ಕನ ಕೂಗನ್ನು ನಿರಾಕರಿಸಿ ಹೋದವಳ ಮೇಲೆ ಕೋಪಗೊಳ್ಳದೆ ಹೋಟೆಲ್ ಕಡೆ ಹೊರಟಳು ಚಾರು. ದಿಯಾ ಆಸೆಗಳನ್ನು ಅರಿತವಳಿಗೆ ಕೋಪ ಎಂದಿಗೂ ಬಾರದು. ರಾಘವೇಂದ್ರ ಹೋಟೆಲ್ ಒಳಗಡೆ ಬಂದವಳು ಸೀದಾ ಅಂಗಡಿ ಓನರ್ ಚೌಡಯ್ಯನಿಗೆ ಗುಡ್ ಮಾರ್ನಿಂಗ್ ಅಂಕಲ್ ಎಂದು ನಗೆ ಹರಡಿ ಸೊಂಟಕ್ಕೆ ತನ್ನ ದುಪ್ಪಟ್ಟ ಕಟ್ಟಿಕೊಂಡು, ಚಿಕ್ಕಪ್ಪ ನಾನು ಮಾಡ್ತೀನಿ ಎನ್ನುತ್ತಾ ಅಡುಗೆ ಮಾಡಲು ಮುಂದಾದವಳು ಒಂದು ಟೇಬಲ್ ಕಡೆ ಹೋಗಿ ಆರ್ಡರ್ಸ್ ತೆಗೆದುಕೊಳ್ಳೋದ್ರಿಂದ ಹಿಡಿದು ಸಪ್ಲೈ ಮಾಡೋವರೆಗೂ ಪಾದರಸದಂತೆ ಕೆಲಸ ಮಾಡುವ ಚಾರುನ ಪ್ರತಿನಿತ್ಯ ಹೊಗಳುವುದೇ ಅಂಗಡಿ ಓನರ್ ಚೌಡಯ್ಯರವರ ಕೆಲಸ. ಶ್ರೀಕಂಠ, ಅದೇನು ಪಾದರಸನಪ್ಪ ಇವಳು, ಒಬ್ಳೆ 10 ಜನ ಮಾಡೋ ಕೆಲಸ ಮಾಡ್ತಾಳೆ, ಇವಳನ್ನು ಕಟ್ಕೊಳ್ಳೋ ಪುಣ್ಯಾತ್ಮ ನಿಜಕ್ಕೂ ಪುಣ್ಯ ಮಾಡಿರಬೇಕು ಎಂದರು ಚೌಡಯ್ಯ. ಪಾಪದ ಹುಡುಗಿ ಅವಳು ಯಜಮಾನ್ರೆ, ಮುದ್ದು ಹುಡುಗಿ, ಮನಸ್ಸಲ್ಲಿ ಚೂರು ಕಲ್ಮಶ ಇಲ್ಲ, ತಾನೆಷ್ಟೇ ಕಷ್ಟಪಟ್ಟರು ಬೇರೆಯವರ ಮುಖದಲ್ಲಿ ನಗು ನೋಡುತ್ತೆ ಆ ಮಗು ಎಂದು ನಕ್ಕರು. ಚಿಕ್ಕಪ್ಪ, ನೀವು ಟ್ಯಾಬ್ಲೆಟ್ಸ್ ತಗೊಂಡ್ರಾ? ಮೊದಲು ಊಟ ಮಾಡಿ ಬನ್ನಿ, ನಿಮಗೆ ಶುಗರ್ ಇದೆ, ಲೋ BP ಆದರೆ ಕಷ್ಟ, ಈಗ ಹೋಗಿ ಊಟ ಮುಗಿಸಿ, ಇಲ್ಲ ತಲೆ ಸುತ್ತ ಬೀಳ್ತೀರಾ ಎಂದು ತಾನೇ ಊಟ ಕೊಟ್ಟು ಟ್ಯಾಬ್ಲೆಟ್ಸ್ ಕೊಟ್ಟು ಹಾರೈಕೆ ಮಾಡಿ, ನಾನು ಅಪಾರ್ಟ್ಮೆಂಟ್ಗೆ ಹೊರಡ್ತೀನಿ, ಇವತ್ತು ಮೇಡಮ್ ಬೇಗ ಬರೋಕ್ಕೆ ಹೇಳಿದ್ದಾರೆ ಎಂದು ಲೂನಾ ಮೇಲೆ ಹಾರಿ ಹೋದಳು. ಚಾರು ಊಟ ಮಾಡು ಬಾರೇ ಎಂದು ಕೂಗಿದರು. ಅಲ್ಲೇ ತಿಂತೀನಿ ಚಿಕ್ಕಪ್ಪ ಎಂದು ಉತ್ತರಿಸಿ ಹೋದವಳ ನೋಡಿ, ಛೇ ಅಷ್ಟು ಕೆಲಸ ಮಾಡುತ್ತೆ ಈ ಮಗು, ಆದರೆ ಊಟ ತಿಂಡಿ ಕೂಡ ಸರಿಯಾಗಿ ಮಾಡೋದಿಲ್ಲ ಎಂದು ಬೇಸರಪಟ್ಟರು ಶ್ರೀಕಂಠ. ಅಪಾರ್ಟ್ಮೆಂಟ್ಗೆ ಬಂದವಳು ತಾನು ಕೆಲಸ ಮಾಡುವವರ ಅಡುಗೆ ಮನೆಯಲ್ಲಿ ಅಡುಗೆ ಮಾಡುತ್ತಿರಲು ಚಾರು ಎನ್ನುತ್ತಾ ಬಂದರು ಮನೆಯ ಒಡತಿ ಸಿಮ್ರಾನ್. ಹೇಳಿ ಮೇಡಮ್ ಎಂದು ನಗುವವಳ ನೋಡಿ, I really miss you Charu, you and your way of cooking just awesome. ಏನು ಮಾಡೋದು, ನಾನು ಪುಣೆಗೆ ಹೋಗಬೇಕಿದೆ, ವರ್ಕ್ ಮೇಲೆ ಬಿಸ್ನೆಸ್ ಟ್ರಿಪ್ ಅಂತ 3 ಮಂತ್ಸ್ ಕಳಿಸ್ತಿದ್ದಾರೆ. ನಿನ್ನಂಥ ಒಳ್ಳೆ ಕುಕ್ಕಲ್ಲಿ ಸಿಗ್ತಾರೋ ಇಲ್ವೋ ಎಂದಾಗ, ಸಿಗ್ತಾರೆ ಬಿಡಿ ಮೇಡಮ್ ಎಂದು ನಗುತ್ತಿದ್ದವಳ ಮನಸ್ಸಲ್ಲಿ ನೋವಿದೆ. ಈಗ ಈ ಕೆಲಸ ಹೋಯಿತು, 10,000 ತಿಂಗಳಿಗೆ ಕಡಿಮೆ ಆದರೆ ಮನೆ ಬಾಡಿಗೆ, ದಿಯಾ ಫೀಸ್, ಚಿಕ್ಕಪ್ಪನ ಮೆಡಿಸಿನ್ಸ್, ಹಾಗೆ ದಿಯಾ ಮೊಬೈಲ್ ಎಲ್ಲದಕ್ಕೂ ದುಡ್ಡು ಹೇಗೆ ಅರೇಂಜ್ ಮಾಡೋದು ಎನ್ನುವ ಕೊರಗು ಮನಸ್ಸಲ್ಲಿ. ಚಾರು, ನೀನು ಜಾಸ್ತಿ ಯೋಚಿಸಬೇಡ. ನಮ್ಮ ಅಪಾರ್ಟ್ಮೆಂಟ್ ಹಿಂದೆ ಇರೋ ಉಜ್ವಲ ಯೂಟ್ಯೂಬ್ ಚಾನಲ್ ಅವರು ಒಂದು ಆ್ಯಡ್ ಕೊಟ್ಟಿದ್ದಾರೆ, ಏನೋ ಚಾನಲ್ ಓಪನ್ ಮಾಡ್ತಾರಂತೆ, ಒಳ್ಳೆ ಕುಕ್ ಬೇಕು ಅಂತ ಹೇಳಿದರು. ನಾನು ನಿನ್ನ ರೆಕಮೆಂಡ್ ಮಾಡಿದೆ. ನಿನಗೆ ಅವರು ತಿಂಗಳಿಗೆ 15,000 ಕೊಡ್ತಾರೆ, ಇಷ್ಟವಾದರೆ 20 ಸಿಗುತ್ತೆ. ನೀನು ನಿನ್ನ ಚಿಕ್ಕಪ್ಪ ತಂಗಿ ಬಗ್ಗೆ ಎಷ್ಟು ಯೋಚಿಸ್ತೀಯ ಅಂತ ಈ 2 ತಿಂಗಳಲ್ಲಿ ತಿಳ್ಕೊಂಡೆ ನಾನು. You are too good Charu. ನೀನು ಅವ್ರ ಜೊತೆ ವರ್ಕ್ ಮಾಡ್ತಿರು. ನಾನು ಪುಣೆಯಿಂದ ಬಂದಮೇಲೆ ಮತ್ತೆ ಇಲ್ಲಿಗೆ ಬರೋ ಆಸೆ ಆದರೆ ಬರೆಯುವಂತೆ. ನಾನು ಯಾವಾಗಲೂ ಕಾಯ್ತೀನಿ ನಿನಗಾಗಿ, ನಿನ್ನ ಅಡುಗೆಗಾಗಿ ಎನ್ನಲು ಮನಸ್ಸಲ್ಲಿದ್ದ ಕೊರಗು ಮಾಯವಾಗಿ ನಕ್ಕಳು. Thanks Simran madam, ತುಂಬ thanks. ಒಂದು ಕ್ಷಣ ಉಸಿರು ನಿಂತಂಗಾಗಿತ್ತು, ಈಗ ಮರುಜೀವ ಕೊಟ್ಬಿಟ್ರಿ ನೀವು ಎಂದು ನಕ್ಕಾಗ ಅವಳನ್ನು ಅಪ್ಪಿದ ಸಿಮ್ರಾನ್, ನಿನ್ನ ಮಾತು ಗುಣ ಎಲ್ರಿಗೂ ಹಿಡಿಸುತ್ತೆ ಚಾರು. ನೀನಿಲ್ಲಿ ಬಂದು 2 ಗಂಟೆ ಇರ್ತಿದ್ದೆ, ನನಗೆ 2 ನಿಮಿಷ ಅನಿಸೋದು. ನಿನ್ನ ಜೊತೆ ಟೈಮ್ ಕಳೆಯೋಕೆ ನನಗಿಷ್ಟ ಎಂದು, ನಾಳೆನೇ ನೀನು ಅವ್ರ ಹತ್ರ ಹೋಗಿ ಇಂಟರ್ವ್ಯೂ ಕೊಡು ಆಯಿತಾ, ನನಗೆ ಇವತ್ತೇ ಫ್ಲೈಟ್ ಇದೆ ಎಂದವರ ಮಾತಿಗೆ, ಓಕೆ ಮೇಡಮ್, ನೀವು ಆರೋಗ್ಯ ನೋಡ್ಕೊಳ್ಳಿ, ಟೈಮ್ ಸರಿಯಾಗಿ ತಿನ್ನಿ, ಊಟ ತಿಂಡಿ ಮಿಸ್ ಮಾಡಬಾರ್ದು, ಹಾಗೆ ಹ್ಯಾಪಿ ಜರ್ನಿ ಎಂದು ಸಂತಸ ಪಟ್ಟಳು. ರಾತ್ರಿ ಎಂದಿನಂತೆ ಬೆಳದಿಂಗಳ ಮಡಿಲಲ್ಲಿ ಚಿಕ್ಕಪ್ಪನ ಕೈತುತ್ತು ತಿನ್ನುತ್ತಿದ್ದವಳು ತಾನು ನಾಳೆಯಿಂದ ಯೂಟ್ಯೂಬ್ ಚಾನಲ್ ನಡೆಸುವ ಉಜ್ವಲ ಎನ್ನುವವರಿಗೆ ಸಹಾಯ ಮಾಡಲು ಅವರ ಮನೆಗೆ ಹೋಗ್ತಿದ್ದೀನಿ ಎಂದಾಗ, ಹುಷಾರು ಮಗಳೇ, ದೊಡ್ಡೋರ ಮನೆಗೆ ಹೋಗ್ತಿದ್ಯಾ, ಚೂರು ತಪ್ಪಾದರೂ ದೊಡ್ಡದು ಮಾಡಿಬಿಡ್ತಾರೆ ಎಂದವರಿಗೆ, ಅಪ್ಪ ಅವಳು ಬರೀ ಅಡುಗೆ ಮಾಡೋಕೆ ಹೋಗ್ತಿರೋದು, ಏನೋ ಒಳ್ಳೆ ಮದುವೆ ಮಾಡ್ಕೊಂಡು ಗಂಡನ ಮನೆಗೆ ಹೋಗ್ತಿರೋ ಹಾಗೆ ಬುದ್ಧಿ ಹೇಳ್ತಿದ್ದೀರಾ ಎಂದು ಗೇಲಿ ಮಾಡುತ್ತಾಳೆ ದಿಯಾ. ಸುಮ್ಮನಿರೆ ಎಂದು ರೇಗುವ ಚಾರು ನಾಳೆ ಮುಂಜಾನೆ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಲು ಅಲಾರಾಮ್ ಇಟ್ಕೊಂಡು ದಿಂಬಿಗೆ ತಲೆ ಕೊಡುತ್ತಾಳೆ. ನಾಳೆ ಅವಳ ಬದುಕಲ್ಲಿ ಹಳೆಯ ಪುಸ್ತಕ ತೆರೆದು ಹೊಸ ಪುಟ ಸೇರುತ್ತೆ ಎನ್ನುವ ಯಾವ ಆಲೋಚನೆ ಇಲ್ಲ ಅವಳಿಗೆ. ಆದರೆ ಅದೇ ಸತ್ಯ.
Olaveneenolidubandaaga ತಪ್ಪದೇ ಪ್ರತಿದಿನ ಕೇಳಿ ಆನಂದಿಸಿ. ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ. ಮತ್ತೆ ಸಿಗುವ ನಾಳೆ ಸಂಜೆ 7 ಗಂಟೆಗೆ. ಅಲ್ಲಿವರೆಗೂ ಬಾಯ್ ಬಾಯ್.